ಎಲ್ಲ ಗಣ್ಯರೇ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರೇ ಹಾಗೂ ನನ್ನೆಲ್ಲ ಕಾರ್ಯದರ್ಶಿ ಮಿತ್ರರೇ, ಪತ್ರಕರ್ತ ಮಿತ್ರರೇ, ಅಕ್ಕ ತಂಗಿಯರೇ, ಈಗಾಗಲೇ ಈಗೆಲ್ಲರೂ ನಮ್ಮ ಶ್ರೀನಿವಾಸ ಅವರು ಎಲ್ಲರೂ ವಿಶದೀಕರಿಸಿದ್ದಾರೆ. ಇವತ್ತು ನಾವೇನು ಯಾತಕ್ಕೋಸ್ಕರ ಈ ಒಂದು ಸಭೆಯನ್ನ ಆಯೋಜಿಸಿದ್ದೀವಿ, ಇದರ ಪ್ರಾಮುಖ್ಯತೆ ಈಗ ನಮ್ಮ ಕಣ್ಣೆಲ್ಲ ಕೂಡ ಸನ್ಮಾನಿತರಾದಂತಹ ಬಾಬು ಅವರ ಮೇಲೆ ಕೇಂದ್ರೀಕೃತ ಆಗಿದೆ. ನೋಡಿ, ಯಾರೇ ಆಗಲಿ ಒಂದು ವಿಭಾಗದಲ್ಲಿ ಏನಾದರೂ ಅಚೀವ್ ಮಾಡಿದ್ರೆ ಎಷ್ಟು ಗೌರವ ಆಧಾರಗಳು ಸಿಗ್ತವೆ ಅನ್ನೋದನ್ನ ನೀವು ಗಮನಿಸಬಹುದು. ನನ್ನ ಒಂದು ಇತಿಹಾಸದಲ್ಲಿ ನಾನು ಟೆಂತ್ಗೆ ನಿಂತು ಹೋಗ್ಬೇಕು. ಟೆಂತ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಂದ್ರೆ ಯಾವ್ದೋ ದೆವ್ವ ಇದ್ದಂಗೆ. ಮ್ಯಾಥಮೆಟಿಕ್ಸ್ ಮೂವತ್ತು ಮಾರ್ಕ್ಸ್ ಬಂದು ಫೇಲ್ ಆಗೋದು. ನಮ್ಮ ಚಿಕ್ಕಪ್ಪ ರಾಮಚಂದ್ರಪ್ಪ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆ ಇ ಬಿನಲ್ಲಿ ಕೋಲಾರನಲ್ಲಿ ಅವ್ರ ಮನೆಯಲ್ಲಿ ಓದ್ತಾ ಇದ್ದೀವಿ. ಎರಡು ಬಿಟ್ರು నా కొడుక ఏం బస్సు వీలేదు, నువ్వేం కొట్టేది నన్ను, నేను పోతా దున్నుకుంటాలే ಅಂತಂದು ನಮ್ಮ ಚಿಕ್ಕಪ್ಪನ ಮೇಲೆ ರೋಪ್ ಹಾಕ್ತೆ. ಆದ್ರು ದುಂತ ವಾರ್ತೆ ಇನ್ನೊಂದು ಎರಡು ಬಿಟ್ರು. ಅವತ್ತೇನಾದ್ರೂ ನಮ್ಮ ಚಿಕ್ಕಪ್ಪ ನನ್ನನ್ನು ಮತ್ತೆ ಎಕ್ಸಾಮ್ ಕಟ್ಸಿ ಮತ್ತೆ ನಾನು ಎಸ್ ಎಲ್ ಸಿ ಪಾಸ್ ಆಗದೆ ಇದ್ರೆ ನನ್ನ ಜೀವನದ ಪಥನೇ ಬದಲಾವಣೆ ಆಗೋಗ್ತಾ ಇದೆ. ಕಾಡೇನಹಳ್ಳಿಯಲ್ಲಿ ಮಡಕಲೆತ್ಕೊನೆ బీడీ కట్ట అగ్గిపెట్టి ఒక జోబులో పెట్టుకుని ఆ సేద్యం చేసుకొని పోతాం. ಆ ಥೀಮಿಂಗ ಆ ಇದರಿಂದ ಬದಲಾವಣೆ ಆಗಿದ್ದು ಅಂತಂದ್ರೆ ಫಸ್ಟ್ ಪಿ ಯು ಸಿ ಬಂದೆ, ಪಾಸ್ ಮಾಡ್ಕೊಂಡೆ. ಇಂಗ್ಲಿಷ್ ಮ್ಯಾಥಮೆಟಿಕ್ಸು ಏನೋ ಮಾಡಿ ಗುರು ಹೊಡೆದು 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 ಸ್ಟೆಪ್ಪುಗಳು ಹೇಳ್ಕೊಟ್ರು, ಪಾಸ್ ಮಾಡ್ಬಿಟ್ಟೆ. ಆವಾಗೂ ಮೂವತ್ತೈದು ಬಂದಿತ್ತು. ಗ್ರಹಚಾರ ತನಕ ಮೂವತ್ತೈದೇ ಬಂದಿತ್ತು.
ಆಮೇಲೆ ಫಸ್ಟ್ ಪಿ ಯು ಸಿ ಹೋದ್ಮೇಲೆ ನಮ್ಮ ಅಣ್ಣ ಒಬ್ರು ಇದ್ರು, M S C P H D ಮಾಡಿದ್ರು ಬಾಟ್ನಿನಲ್ಲಿ. ಆ ಕಾಲದಲ್ಲಿ ಪಿ ಎಚ್ ಡಿ ಮಾಡೋದಂದ್ರೆ ಬಹಳ ಕಷ್ಟ. ಅವರು ಒಂದು ಚಾಲೆಂಜ್ ಮಾಡಿದ್ರು ನನಗೆ, ನಿನಗೊಂದು ವಾಚ್ ಕೊಡಿಸ್ತೀನಿ, ನೀನು ಫಸ್ಟ್ ಅಟೆಂಪ್ಟ್ ಪಾಸ್ ಆದ್ರೆ ಪಿ ಯು ಸಿ ಅಂತ. ಪಿ ಯು ಸಿ ನಲ್ಲಿ ಸೆಕೆಂಡ್ ಕ್ಲಾಸ್ ಬಂದೆ. ವಾಚ್ ಕೊಡ್ಸಕ್ಕೆ ಅದು ಕ್ಯಾನ್ಸಲ್ ಬಂದು ಸತ್ತೋಗ್ಬಿಟ್ಟು. ನನಗೆ ಇನ್ಸ್ಪಿರೇಷನ್ ಕೊಟ್ಟು ಸೆಕೆಂಡ್ ಪಿ ಯು ಸಿ ನಲ್ಲಿ ಕೋಲಾರ ಕಾಲೇಜ್ಗೆಲ್ಲ ನಾನು ಟಾಪ್, ಡಿಗ್ರಿನಲ್ಲಿ ಮತ್ತೆ ಕೋಲಾರ ಡಿಸ್ಟ್ರಿಕ್ಟ್ಗೆ ಟಾಪ್. ನಾನು ಬದಲಾವಣೆ ಹೆಂಗಾಗ್ತದೆ ನೋಡಿ. ಏ ನಿಂಗೆ ತಲಕಾಯಿలేదు, ನಿಂಗೆ ತಲಕಾಯಿలేదు, ನಿಂಗೆ ತಲಕಾಯಿలేదు ಅಂತ ಅನ್ನಕ್ ಹೋಗ್ಬಾರ್ದು. ತಲಕಾಯಿ ఎవడో ఒకింత సులువైతుంది. ఆడికి ముప్పై తీసుకుంటే అంత రాజకీయ మనుషులు అవుతారు. ಆಮೇಲೆ ಡಿಗ್ರಿ ಮಾಡಿದೆ, ಎಲ್ ಎಲ್ ಬಿ ಮಾಡಿದೆ, ಎಂ ಎ ಮಾಡಿದೆ, ಲೆಕ್ಚರರ್ ಆಗಿ ಲಾಯರ್ ಆಗಿ ಮೂವತ್ಮೂರು ವರ್ಷ ಕೆಲಸ ಮಾಡಿದೆ. ಒಳ್ಳೆ ಒಂದು ಸ್ಕೂಲನ್ನು ಕೂಡ ಮುಳಬಾಗಿಲಲ್ಲಿ ಕಟ್ಟಿದೆ. ರಾಜಕೀಯದಲ್ಲೂ ಕೂಡ ಒಳ್ಳೆ ಸ್ಥಾನಮಾನವನ್ನು ಕೊಟ್ಟರು ನನಗೆ ಜನ, ಮತ್ತೆ ನಮ್ಮ ಮುಖಂಡರು ಎಲ್ಲ ಕೂಡ ಎಲ್ಲ ಸಾಧನೆ ಕೂಡ ಮಾಡ್ಕೊಂಡು. ಯಾಕೆಂದ್ರೆ ಮಕ್ಕಳನ್ನ ಮೊದಲು ಹೀಯಾಳಿಸೋದನ್ನ ನಾವು ಬಿಡ್ಬೇಕು. ಎಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂತ ವಿದ್ವತ್ತು ಮತ್ತು ಇದು ಇರ್ತದೆ. ಆದ್ರೆ ಅದನ್ನ ಯಾವ ರೀತಿ ಅವ್ರು ಬೆಳೆಸ್ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಡಿಗ್ರಿ ಆದ್ಮೇಲೆ ನಾನು ಕೂಡ ಒಂದು ಒಂದ್ ಸಾರಿ ಎರಡ್ ಸಾರಿ I A S ತಗೊಂಡಿದ್ದೆ. ಗ್ರಾಚಾರ ಪ್ರಿಲಿಮಿನರಿ ಪಾಸ್ ಆಗಿದ್ದೆ. ಆಮೇಲೆ I A S ಬೇಡ, ಅದಕ್ಕೆ ಅದ್ರ ತಮ್ಮ ಒಬ್ಬನಿದ್ದಾನೆ ಕೆ ಎ ಎಸ್. ಆ ಕೆ ಎ ಎಸ್ ಎಕ್ಸಾಮ್ಸ್ ತಗೊಂಡೆ ನಾನು. ಆರು ಸಾರಿ ಅಟೆಂಪ್ಟ್ ಮಾಡಿದೆ, ಮೂರು ಸಾರಿ ಇಂಟರ್ವ್ಯೂ ಹೋಗಿದ್ದೆ, ಮೂರು ಸಾರಿ ಇಂಟರ್ವ್ಯೂ ಹೋಗಿದ್ದೆ. ಆದ್ರೆ ಭಾರ ಬಹಳ ಹಾಕ್ಬೇಕಾಗಿತ್ತು ಅವಾಗ, ಭಾರ ಬಹಳ ಹಾಕ್ಬೇಕಾಗಿತ್ತು. ಅಷ್ಟೊಂದು ಭಾರ ನನ್ನ ಹತ್ರ ಇರ್ಲಿಲ್ಲ. ಇಲ್ಲ ಅಂದ್ರೆ ಯಾವ್ದನ್ನ ಕಲ್ಯಾಣ ಭಾಗ್ಯ ಮಾಡ್ಕೊಂಡಿದ್ರೆ ಬೇಕಾದ್ರೆ ಎಲ್ಲ ಕೊಡಿಸ್ಬಿಡೋದು. ಆ ಕಲ್ಯಾಣ ಭಾಗ್ಯ ಬೇಡ ಅಂತ ಹೇಳಿ ಸುಮ್ಮನೆ ಇದ್ಬಿಟ್ಟೆ. ಕೊನೆಗೆ ಮೂರು ಸಾರಿ ಇಂಟರ್ವ್ಯೂ ಹೋಗಿ ಮೂರು ಸಾರಿ ಕೂಡ ಸೆಲೆಕ್ಟ್ ಆಗಲಿಲ್ಲ. ಒಬ್ಬ I A S officer ಆಗ್ಬೇಕಾದ್ರೆ ಅದ್ರ ಕಷ್ಟ ಯಾರು I A S officer ಆಗಿರ್ತಾನೋ ಅವ್ನಿಗೆ ಗೊತ್ತಿರುತ್ತೆ. ಆ ಕಷ್ಟಪಟ್ಟು ಪ್ರತಿ ದಿನ ಒಂದು ಟೈಮ್ ಟೇಬಲ್ ಹಾಕೊಂಡು ಅವ್ರು ಓದೋ ರೀತಿ ಮಿನಿಮಮ್ ಎಂಟರಿಂದ ಹನ್ನೆರಡು ಗಂಟೆ ಹೊತ್ತು ಓದ್ತಾರೆ. ಇಲ್ಲ ಅಂದ್ರೆ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮನ್ನೆಲ್ಲ ಯಾಕೆ ಇವತ್ತು ಇಲ್ಲಿ ಕರೆಸಿದ್ದೀನಿ? ಅರೆ ಬಾಬು ಅವ್ರನ್ನ ಒಬ್ಬರನ್ನ ಕರೆಸಿ ನಾವು ಸನ್ಮಾನ ಮಾಡಿ ಕಳಿಸ್ಬೋದಾಗಿತ್ತಲ್ಲ. ನಿಮ್ಮನ್ನೆಲ್ಲ ಯಾಕೆ ಕರೆಸಿದ್ದೀನಿ ಅಂತಂದ್ರೆ ನಿಮ್ಗೆಲ್ರಿಗೂ ಮಕ್ಕಳಿದ್ದಾರೆ.
ನೀವ್ ಯಾಕೆ ಈ ರೀತಿ ಯೋಚನೆ ಮಾಡಬಾರ್ದು? ನಮ್ಮದು ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ, ಬರಗಾಲ ಯಾವಾಗಲೂ ಬರ್ತಾ ಇರುವಂತ ಜಿಲ್ಲೆ. ಮೊದಲಿಗೆ ಏನ್ ಹೇಳ್ತಾ ಇದ್ರು ಕೆ ಎ ಎಸ್ ಅಂದ್ರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ. ಅಂದ್ರೆ ಕೋಲಾರದವರು ಅಷ್ಟು ಜನ ಇರ್ತಾ ಇದ್ರು ಕೆ ಎ ಎಸ್ ಅಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, I A S ಅಲ್ಲಿ ಕೂಡ ಇರ್ತಾ ಇದ್ರು. ಆದ್ರೆ ಈಚಿನ ದಿನಗಳಲ್ಲಿ ಇದು ಬಹಳ ಕಡಿಮೆ ಆಗ್ತಾ ಇದೆ. ಇದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು, ಒತ್ತು ಕೊಡಬೇಕು. ನಿಮ್ ಮುಖಾಂತರ ಇದು ಎಲ್ರಿಗೂ ಹೋಗ್ಬೇಕು. ಎಜುಕೇಶನ್ ಅನ್ನೋದು ಒಂದು ಪ್ರಾವರ್ಬ್ ಬರೀತಾರೆ ಇದ್ರಲ್ಲಿ, ದುಡ್ಡೇ ದೊಡ್ಡಪ್ಪ ಅಂತ, ವಿದ್ಯೆ ಅವರ ಅಪ್ಪ. ಅವ್ರು ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ. ವಿದ್ಯೆಯನ್ನ ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ಬೇಕು. ನಾರಾಯಣಪ್ಪನವ್ರು ಹೇಳ್ದಂಗೆ ನಾವು ನಮ್ಮ ಮಕ್ಕಳ ಮೇಲೆ ಇಂಥದ್ದೇ ಓದು ಅಂತ ಇಂಪೋಸ್ ಮಾಡಬಾರ್ದು, ಇದನ್ನೇ ಓದು ಅಂತ ನಾವು ಹೇಳಬಾರ್ದು, ತಪ್ಪಾಗ್ತದೆ. ನಾವು ಅವ್ರಿಷ್ಟಕ್ಕೆ ಬಿಡ್ಬೇಕು ನಾವು ಓದೋದನ್ನ. ಅದಕ್ಕೂ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ನಾವು ಫೋರ್ಸ್ ಮಾಡಿದ್ರೆ ಏನಾಗುತ್ತೆ? ನಮ್ಮ ಚಿಕ್ಕಪ್ಪನ ಮಗ ನನ್ನ ತಮ್ಮನೇ, ನಮ್ಮ ಮನೆಯಲ್ಲಿ ಅವಾಗ ಯಾರು ಡಾಕ್ಟರ್ ಇರಲಿಲ್ಲ, ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಅವನು ಫ್ರೀ ಸೀಟ್ ತಗೊಂಡ್ಬಿಟ್ಟ ಡಾಕ್ಟರ್ಗೆ. ಜೊತೆಗೆ ಸೂರತ್ಕಲ್ಲಲ್ಲಿ ಅವನಿಗೆ ಎಲೆಕ್ಟ್ರಾನಿಕ್ಸು ಅಲ್ಲಿ ಸಿಕ್ಕಿತ್ತು. ಅವನು ಸೂರತ್ಕಲ್ ಎಕನಾಮಿ ಇದು ಎಲೆಕ್ಟ್ರಾನಿಕ್ಸ್ ಹೋಗ್ತೀನಿ, ನನಗೆ ಎಂ ಬಿ ಬಿ ಎಸ್ ಬೇಡ. ಅವ್ರ ಅಮ್ಮನೊಂದು ಹೇಳ್ಬಿಟ್ಲು ಅವನಿಗೆ, ನಾನೊಂದು ಹೇಳ್ಬಿಟ್ಟೆ, ಮುಚ್ಕೊಂಡು ಎಂ ಬಿ ಬಿ ಎಸ್ ಹೋಗ್ಬಾರ್ದು. ಹತ್ಕೊಂಡು ಸುಲ್ಕೊಂಡು ಎಂ ಬಿ ಬಿ ಎಸ್ ಹೋದ. ಫಸ್ಟ್ ಇಯರ್ ಎಕ್ಸಾಮ್ಗೆ ಹೋಗ್ಲಿಲ್ಲ ಅವನು. ನಾನು ಹೋದೆ ಮಂಗಳೂರಿಗೆ. ಏ ಯಾವ ಯಾಕೋ ಏನು ಅಂದ್ರೆ, ಅಣ್ಣ ಈ ಅನಾಟಮಿ ಇದೆಯಲ್ಲ, ಇದು ನನ್ನ ಜನ್ಮದಲ್ಲಿ ಪಾಸ್ ಮಾಡೋಕ್ಕಾಗಲ್ಲ ಅಣ್ಣ. ಎಕ್ಸಾಮ್ಗೆ ಹೋಗ್ತಾ ಇದ್ದಿಲ್ಲ. ಎಕ್ಸಾಮ್ ಟೈಮ್ ನಾವು ಹೋಗ್ಬೇಕು, ಅವನ ಸೂಪರ್ವಿಷನ್ ಮಾಡ್ಬೇಕು. ಅವನು ಕೋಲಾರ ಕಾಲೇಜಲ್ಲಿ ನಂಬರ್ ಒನ್. ಅವನ ಹೆಸರು ಹೇಳ್ತೀನಿ, ಎಲ್ರಿಗೂ ಬಹಳ ಜನ ಗೊತ್ತಿರುತ್ತೆ. ಆಮೇಲೆ ನಾವು ಹೋಗಿ ಅನಾಟಮಿ ಬರ್ಸಿದ್ರೆ ಯೂನಿವರ್ಸಿಟಿಗೆ ಫಸ್ಟ್ ಅನಾಟಮಿ. ಸರಿ ಆಯ್ತು, ಎಂ ಬಿ ಬಿ ಎಸ್ ಮುಗಿಸ್ದ. ಹೈದರಾಬಾದು ಇದಿದೆಯಲ್ಲ ವಿವೇಕಾನಂದ ಆಟ ಇದು, ಅದಕ್ಕೆ ಲೆಟರ್ ಬರ್ದ್ಬಿಟ್ಟಿದ್ದಾನೆ, ನಾನು ಸರ್ವಿಸ್ ಮಾಡ್ಬಿಟ್ಟಿದ್ದು ಹೋಗ್ತೀನಿ, ನನಗೇನು ಬೇಡ. ಮತ್ತೆ ಎರಡು ಬಿಟ್ವಿ, ಅವ್ರ ಅಮ್ಮನೊಂದು ಎರಡು ನಾನೊಂದು ಎರಡು ಬಿಟ್ವಿ. ಮತ್ತೆ ಆಯ್ತು ಅಂತೇಳಿ ಮತ್ತೆ ಎಂ ಡಿ ಹೋದ, ಎಂ ಡಿ ಮಾಡ್ದ. ಎಂ ಡಿ ಮಾಡಿದ್ಮೇಲೆ ಓ ಇವ್ನು ಹಿಂಗೆ ಬಿಟ್ರೆ ಇವನು ಇನ್ನ ಏನೇನೋ ಮಾಡ್ತಾನೆ ಅಂತೇಳಿ ಮದುವೆ ಮಾಡ್ಬಿಟ್ವಿ.
ಆ ಯಾರು ಅಂದ್ರೆ ಇಲ್ಲೇ ಇದ್ದಾನೆ ಡಾಕ್ಟರ್ ಮನು ಅಂತ. ಡಾಕ್ಟರ್ ಮನು ಅಂತ ಬಹಳ ಇಂಟೆಲಿಜೆಂಟ್, ಎಲ್ರಿಗೂ ಗೊತ್ತಿದೆ. ಆದ್ರೆ ಅವನು ಎಲೆಕ್ಟ್ರಾನಿಕ್ಸ್ ಹೋಗಿದ್ರೆ ಇನ್ನೇನೇನು ಅಚೀವ್ ಮಾಡ್ತಾ ಇದ್ದ ನಾವು. ಅವನನ್ನ ಬರೀ ಇಲ್ಲಿಗೆ ನಿಲ್ಸ್ಬಿಟ್ವಿ. ಈಗ ನಮ್ಮ ಮನೇಲಿ ಹದಿನಾಲ್ಕು ಜನ ಇದ್ದಾರೆ, ಎಂ ಡಿಗಳು, ಎಂ ಎಸ್ಗಳು ಇವೆಲ್ಲ. ಬಟ್ ಆದ್ರೆ ಅವನನ್ನ ಆ ಲೈನಲ್ಲಿ, ಅವನು ಬೇಕಾಗಿರೋ ಲೈನಲ್ಲಿ ಬಿಟ್ಟಿದ್ರೆ ಇನ್ನೇನೇನು ಸಾಧನೆ ಮಾಡ್ತಾ ಇದ್ ನಾವು. ನಾವು ಅವನ್ನ ಬರೀ ಡಾಕ್ಟರ್ ಆಗಿ ಇಲ್ಲಿ ಹಾಸ್ಪಿಟಲ್ ಕೊಡಿಸ್ಬಿಟ್ವಿ. ಹಾಗೆ ಮಕ್ಕಳ ಮೇಲೆ ನಾವು ಇಂಥದೇ ಓದು ಅಂತೇಳಿ ಹೇಳಕ್ ಹೋಗ್ಬಾರ್ದು, ತಪ್ಪಾಗ್ತದೆ. ಅವ್ರಿಗೆ ಯಾವುದು ಚೆನ್ನಾಗಿ ಇದೆ ಅಂತ ಅನ್ಸುತ್ತೋ ಅದನ್ನ ಅವ್ರನ್ನ ಮಾಡೋದಕ್ಕೆ ಬಿಡ್ಬೇಕು ಅಂತ ಸಂದರ್ಭದಲ್ಲಿ ಈ ರೀತಿ ಅಚೀವ್ ಮಾಡುವಂತ ಒಂದು ಸಂದರ್ಭ ಇರ್ತದೆ. ನಾನು ನಿಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ನೀವು ಕೂಡ ಈ ಪ್ರೇರಣೆಯಿಂದ ನಿಮ್ಮ ಮಕ್ಕಳನ್ನು ಕೂಡ ಒಳ್ಳೆ ವಿದ್ಯಾಭ್ಯಾಸ, ಅಂದ್ರೆ I A S ಆಗ್ಬೇಕು ಅಂತಲ್ಲ, ಯಾವ ವಿದ್ಯಾಭ್ಯಾಸದಲ್ಲಿ ಅವರು ಚೆನ್ನಾಗಿ ಮಾಡಿ ಮೇಲೆ ಬರ್ತಾರೋ ಅದಕ್ಕೆ ನೀವು ಬಿಡ್ಬೇಕಾಗ್ತದೆ ಅನ್ನೋ ಒಂದು ಪ್ರೇರಣೆ ಆಗ್ಲಿ ಅಂತ ನಮ್ಮ ಬಾಬು ಅವ್ರನ್ನ ಕರೆಸಿ ಇವತ್ತು ನಿಮ್ ಮುಂದೆ ಸನ್ಮಾನ ಮಾಡ್ತಾ ಇದ್ವಿ ಹೊರತುನು ಬೇರೆ ಇನ್ಯಾವ ವಿಚಾರನೂ ಅಲ್ಲ. ಈ ವಿಚಾರದಲ್ಲಿ ರಾಜಕೀಯ ಮಾಡಕ್ ಹೊರಟ್ರು. ನಾನು ಇಲ್ಲಿ ಯಾವುದೇ ಪಕ್ಷದ ಪರವಾಗಿ ಇನ್ನೊಂದು ಪರವಾಗಿ ನಾನು ಅವ್ರಿಗೆ ಸನ್ಮಾನ ಮಾಡುವಂತಕ್ಕೆ ಮಾಡ್ತಾ ಇರೋ ರೀತಿ ಅಲ್ಲ. ನಮ್ಮ ರೈತರಿಗೆ ಅರ್ಥ ಆಗ್ಲಿ, ಕಷ್ಟ ಸುಖ ಅರ್ಥ ಆಗ್ಲಿ. ಜೊತೆಗೆ ನಮ್ಮ ಹಾಲು ಒಕ್ಕೂಟ ಕೂಡ ರೈತರ ಬೆನ್ನೆಲುಬಾಗಿ ಇರುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಹೇಳಬೇಕು ಅಂತ ಈ ಒಂದು ಇದನ್ನ ಕರೆದಿದ್ದೀವಿ ಹೊರತು ಬೇರೆ ವಿಚಾರ ಅಲ್ಲ. ನಂದಿನಿ ಅಂತ ಈ ರಾಜ್ಯದಲ್ಲಿ ಎಲ್ಲ ದೇಶದಲ್ಲಿ ಒಂದನೇ ಸ್ಥಾನ ಬಂತು ಯು ಪಿ ಎಸ್ ಸಿ I A S, ಈಗ I A S ಅಧಿಕಾರಿ ಆಗಿದ್ದಾರೆ. ಆ ಮಗುಗೆ ನಮ್ಮ ಹಾಸ್ಟೆಲ್ ಫ್ರೀ ಸೀಟ್ ಕೊಡಿಸಿದ್ದೆ. ಈ ಸಿವಿಲ್ ಮಾಡುವಾಗ ಆಕೆ ಐದು ವರ್ಷ ಫ್ರೀಯಾಗಿ ನಮ್ಮ ನಂದಿನಿ ಹಾಸ್ಟೆಲ್ ಓದಿರುವಂತ. ಹಾಗೇನೆ ನಮ್ಮ ಬಾಬು ಅವರು ಕೂಡ ಪ್ರಿಲಿಮಿನರಿ ಪಾಸ್ ಆದಾಗ ಅವರಿಗೆ ನಮ್ಮ ಒಕ್ಕೂಟದಿಂದ ಐವತ್ತು ಸಾವಿರ ರೂಪಾಯಿ ಇದನ್ನ ಕೂಡ ಪ್ರೋತ್ಸಾಹ ಧನವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾರ್ಯಾರ ಮಕ್ಕಳು ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋತಾರೋ, ಡಿಗ್ರಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋತಾರೋ, I A S ಅಲ್ಲಿ ಪ್ರಿಲಿಮಿನರಿ ಪಾಸ್ ಆಗ್ತಾರೋ, ಮೈನ್ ಆಗ್ತಾರೋ, ಕೆ ಎ ಎಸ್ ಅಲ್ಲಿ ಪ್ರಿಲಿಮಿನರಿ ಆಗ್ತಾರೋ, ಮೈನ್ ಆಗ್ತಾರೋ, ಡಾಕ್ಟರ್ಸ್ ಯಾರು ಸಿ ಇ ಟಿ ನಲ್ಲಿ ಆಗ್ತಾರೋ, ನೀಟಲ್ಲಿ ಯಾರು ಇದನ್ನ ಎಂ ಡಿಗೆ ಸೀಟ್ ತಗೋತಾರೋ, ಇವರೆಲ್ಲರಿಗೂ ಕೂಡ ಪ್ರೋತ್ಸಾಹ ಧನನ ನಮ್ಮ ಒಕ್ಕೂಟ ಕೊಡ್ತಾ ಇದೆ. ನಿಮ್ಮಲ್ಲಿ ಯಾರಾದ್ರೂ ಇದ್ರೂ ಕೂಡ ಅದಕ್ಕೆ ಅಪ್ಲೈ ಮಾಡ್ಬೋದು. ಇದು ಮುಂದೆ ಬಾಬು ಅವರಿಗೆ ಒಳ್ಳೇದಾಗ್ಲಿ.
ಒಳ್ಳೆ ಅಧಿಕಾರ ಸಿಗ್ತಾ ಇದೆ. ಮುಖ್ಯವಾಗಿ ರೈತಾಪಿ ವರ್ಗವನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.